Hi, hello and welcome back to my YouTube channel. So ಇವತ್ತೈತಿ Saturday, ಅಂದ್ರೆ ರಕ್ಷಾಬಂಧನಿನ ದಿವಸ ಐತಿ. ನಮ್ಮ ಚೆರಿದ ವೆರಿ ಫಸ್ಟ್ ರಕ್ಷಾಬಂಧನ. ಸೊ ನಾನಂತೂ ಭಾಳ ಎಕ್ಸೈಟೆಡ್, ಆಕಿನೂ ಭಾಳ ಎಕ್ಸೈಟೆಡ್ ಅದಾಳ, ಏನು ಹೆಂಗೆ ಅಂತ ಹೇಳಕ್ಕೆ. ಆ್ಯಕ್ಚುಲಿ ಗೊತ್ತೇ ಇಲ್ಲಲ್ಲ ರಕ್ಷಾಬಂಧನ ಏನಂತ ಗೊತ್ತಿಲ್ಲ. ಸೊ ಹಿಂಗೆ ಹಿಂಗೆ ಐತಿ, ಈ ಥರ ಕಟ್ಬೇಕು ತಮ್ಮಗ ಅಂತೆಲ್ಲ ಹೇಳಂತೆ ಫುಲ್ ಎಕ್ಸೈಟೆಡ್ ಆಗ್ಯಾಳ ಆಕಿನೂ. ಸೊ ಇವತ್ತಿಂದ ಸ್ಪೆಷಲ್ ಡೇ ದಿವಸನ ನಾವು ನಮ್ದು ಕ್ರಿಶಿಂದ ಫೇಸ್ ರಿವೀಲ್ ಮತ್ತು plus his actual name reveal ಮಾಡ್ತೇನೆ ನಾನು ಈ ವಿಡಿಯೋದಾಗನ. ಸೊ ಈಗ ಮಲ್ಗ್ಸೇನ ಅವನ್ನ, ಒಂದು around eight thirty nine o'clock ಆಗೈತಿ ಟೈಮ್. ಸೊ ಈಗ ಮಲ್ಕೊಂಡಂದ್ರೆ around six thirty seven o'clock ಎದ್ದಿರ್ತಾನಲ್ಲ ಅವ. ಸೊ ಇಷ್ಟೊತ್ತವರೆಗೂ ಆಟ ಆಡಿ ಆಟಾಡಿ ಇವಾಗ ಮಲ್ಗ್ಸೇನೆ ಅವನ್ನ. ನಾವು ಆಗ ಎದ್ದು ಬಿಟ್ಟಿದ್ದೆ ಇವನ ಜೋಡಿನ. ಸೊ ಎಲ್ಲ ಫ್ರೆಶ್ ಅಪ್ ಆಗಿ ಎಲ್ಲ ಟೀ ಟೀ ಕಾಫಿ ಎಲ್ಲ ಮುಗಿದ ಸ್ವಲ್ಪ ಟೈಮ್ ಪಾಸ್ ಮಾಡಿ ಕುಂತಿದ್ದೆ. ಈಗ ಬ್ರೇಕ್ಫಾಸ್ಟ್ ಇಲ್ಲಿನ. ಸೊ ಏನು ಬ್ರೇಕ್ಫಾಸ್ಟ್ ಮಾಡ್ಬೇಕು ಏನ ನೋಡೋಣ. ಅದು ಅಲ್ಲದೆ ನಿನ್ನೆ ರಾತ್ರಿ ಅದು ಕ್ಲಿಪ್ ತೊಗೊಂಡೇನಿ, ಈಗ ಇದಾದ್ಮೇಲೆ ಆ್ಯಡ್ ಮಾಡ್ತೇನೆ ಕ್ಲಿಪ್. ಚೆರಿ ಎಷ್ಟು ಚಂದ ಕುಂತಾರ ಅಜ್ಜಿ ಜೋಡಿ ಕುಂತ. ನಾಳೆ ರಕ್ಷಾಬಂಧನ ಐತೆ ಅಂತ ಹೇಳಿ ನಾನು ಗುಲಾಬ್ ಜಾಮೂನ್ ಮಾಡ್ಬೇಕಂತ ಮಾಡ್ಬೇಕಂತ ಕುಂತಿದ್ದೆ. ಸೊ ಆಕಿನೂ ನಾನು ನನ್ನ ತಮ್ಮಾಗ ಮಾಡ್ತೇನಂತ ಎಷ್ಟು ಕ್ಯೂಟ್ ಕ್ಯೂಟ್ ಗುಲಾಬ್ ಜಾಮೂನ್ ಎಲ್ಲ ಹಿಂಗೆ ನನ್ನ ಜೋಡಿ ಕುಂತು ಮಾಡಿ ಮಾಡಿಕೊಟ್ಟಾಳ. ಸೊ ಅದು ಕ್ಲಿಪ್ ಎಷ್ಟು ಚಂದ ಐತಿ. ಸೊ ಅದನ್ನು ಇದ್ರ ಜೋಡಿ ಆ್ಯಡ್ ಮಾಡ್ತೀನಿ. ಸೊ ಎನಿವೇಸ್ ಇವತ್ತಿನ ದಿವಸ ಹೆಂಗೆ ಹೋಗತ್ತಂತ ನೋಡೋಣ ಬರ್ರಿ. ರಕ್ಷಾಬಂಧನಿಗೆ ಅವ್ರ ತಮ್ಮ
ನಾನು ತಗೋ ಗುಲಾಬ್ ಜಾಮೂನ್ ಮಾಡತ್ತೇನೆ.
ಎಷ್ಟು ದೊಡ್ಡ ದೊಡ್ಡ ಅವ.
ಲಡ್ಡು ಮಾಡಂಗ ಮಾಡತ್ತೇನ. ಒಂದು.
ಫ್ರೆಶ್ ಅಪ್ ಅದು ಆಗಿ ನಾನು ಆಕಿನ ರೆಡಿ ಮಾಡಾಕತ್ತಿದ್ನಿ. ಆಕಿಗೆ ಈ ಸಲ ನಾನು ಫಸ್ಟ್ ಫಸ್ಟ್ ಟೈಮ್ ಟ್ರೈ ಮಾಡೋಣ ಅಂತೇಳಿ ಕುರ್ತಾ ಸೆಟ್ ಆರ್ಡರ್ ಮಾಡಿದ್ದೆ ಫಸ್ಟ್ ಕ್ರೈದಾಗಿಂದ. ಭಾಳ ಕ್ಯೂಟ್ ಕಾಣಕತ್ತಿತ್ತು ಆಕಿಗೆ. ಯಾಕಂದ್ರೆ ಹೆಚ್ಚಾಗಿ ನಾನು ಲಂಗ ಬ್ಲೌಸ್ ಅಥವಾ ಫ್ರಾಕ್ಸ ಹಾಕ್ತಿದ್ನಲ್ಲ, ಸೊ ಇದು ಫಸ್ಟ್ ಟೈಮ್ ಭಾಳ ಚಂದ ಕಾಣತ್ತಿತ್ತು. ಮತ್ತು ಆ್ಯಸ್ ಅ ಗರ್ಲ್ ಮಾಮ ಮಕ್ಳಿಗೆ ರೆಡಿ ಮಾಡೋದು, ಮತ್ತು ಆಕಿಗೆ ನೋ ಮೇಕಪ್ ಮಾಡೋದು, ಹೇರ್ ಸ್ಟೈಲ್ ಮಾಡೋದು, ಇದೆಲ್ಲ ಒಂಥರ ಕನಸಲ್ಲ ನಮ್ದೆಲ್ಲರದು. ಸೊ ಹಂಗೆ ನಾನು ಆಕಿಗೆ ಎಲ್ಲ ಥರ ಹಚ್ಚಿ ಮಾಡಿ ರೆಡಿ ಮಾಡಿ ಹೊರಗಡೆ ಕಳಿಸಿದ್ನಿ. ಹೊರಗೆ ಹೋಗೋದ್ಕೆ ಅಲ್ಲಿ ಮತ್ತು ಅವ್ರ ಡಾ ಅಜ್ಜ ಆಕಿನ ನೋಡಿ ಫುಲ್ ಹೊರಗೆ ಕರ್ಕೊಂಡು ಹೋಗಿ ಬಾಲ್ಕನ್ಯಾಗ ಫೋಟೋಶೂಟ್ ಸ್ಟಾರ್ಟ್ ಮಾಡಿದ್ರು ಆಕಿಂದ. ಅಜ್ಜನ್ ಜೋಡಿ ಫೋಟೋಶೂಟ್ ಸೆಷನ್ ಚಾಲು ಆಗೈತನ? ಆ ಬಾ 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 ಬಾ.
ಎಲ್ಲದ ನಾವು ಕಲ್ಲರ್ ನಮ್ಮ ಕಡೆ.
ಸೊ ನಾನು ಫಸ್ಟ್ ರಾಖಿ ಕಟ್ಬಿಡ್ತೇನೆ ಅಣ್ಣಾಗ, ಆಮೇಲೆ ನೀನು ಕೃಷಿ ಕಟ್ಟಕತ್ತೆ ಅಂತ ಹೇಳಿದೆ. ಸೊ ಇಲ್ಲ ಅಣ್ಣಾಗ ನಾನು ಕಟ್ಟಾತನಿ. ತಮ್ಮ ಅವತ್ತಿನ ದಿವ್ಸ ಬೆಳಗ್ಗೆ ಇರಲಿಲ್ಲ, ಅವ್ನು ಈವ್ನಿಂಗ್ ಬಂದಿದ್ದ, ಅವ್ನು ಈವ್ನಿಂಗ್ ಕಟ್ಟಿದೆ ನಾನು ರಾಖಿ. ಬಟ್ ಅದು ಮಮ್ಮಿ ರೆಕಾರ್ಡ್ ಮಾಡೋಕೆ ಹೋಗಿ ಬಟನ ಒತ್ತಿಲ್ಲ, ರೆಕಾರ್ಡ್ ಬಟನ್ ಹಂಗೆ ಫೋನ್ ಹಿಡ್ಕೊಂಡ್ಬಿಟ್ಟಿದ್ರು. ಸೊ ಹಂಗಾಗಿ ವಿಡಿಯೋ ಕ್ಲಿಪ್ಪಿಂಗ್ ಇಲ್ಲ, ತಮ್ಮ ಕಟ್ಟಿದ್ದ, ಜಸ್ಟ್ ಅಣ್ಣ ಕಟ್ಟಿದ್ದ ಅಷ್ಟೇ ಐತಿ ನನ್ನ ಕಡೆ. ಹ್ಞೂ ಕಂಡೇ ಇಲ್ಲ ಅದು.
ನೀ ಹಚ್ಚ ಅಕ್ಷತ.
ಇಲ್ಲ ಆಕಿನ ಹಚ್ತಾಳೆ.
ಈ ಬಟ್ಲು ಹಚ್ಚ. ಹ್ಞೂ, ಇರಲಿ ಇರಲಿ ಇರಲಿ. ಹ್ಞೂ, ರಾಖಿ ಉದ್ದಕ್ಕೂ ಕೊರಿ. ಹ್ಞೂ, ಇರಲಿ ಇರಲಿ ಇರಲಿ, ಒರೆಸ್ಬೇಡಿ ನೀವು.
ಇದನ್ನ ಒಂದಿಟ್ಟು ಒರೆಸ್ಬೇಕಲ್ಲ. ಹ್ಞೂ
ಹ್ಞೂ
ಹ್ಞೂ ಹಿಡ್ಕೊ. ನೀ ನಿನ್ನ ಕೈಗಲ್ಲಮ್ಮ, ನೀ ಅಣ್ಣ ತಮ್ಮನ ಕೈ ಕಟ್ಬೇಕ.
ಹ್ಞೂ
ಹಾಂ ಹಿಡ್ಕೊ. ಹ್ಞೂ ಹ್ಞೂ ಕಟ್. ಹ್ಞೂ ಕಟ್ ಕಟ್ ಕಟ್.
ಕಟ್ಟಾಕಿ ಕಟ್ಟ
ಕಟ್ಟಾತ ಕಟ್ಟಾತ ಬರ್ತತಕ್ಕಿ, ಗಂಟು ಹಾಕಾಕೆಲ್ಲ ಬರ್ತತಿ.
ಹಾಂ ಹಾಂ
ಹಾಂ
ಹ್ಞೂ
ಹಾಂ ಎಸ್.
ಹ್ಞೂ
ನಮ್ಮ
ಕಟ್ಟೋದು ಕಟ್ ಕಟ್ರಿ.
ಯಾಕೋ
ಹ್ಞೂ ನೀ ಕಟ್ ಅಕ್ಷತ.
ಗಪ್ ಗಪ್ ಕಟ್ಲೆ, ಅಕ್ಕಿನ ಕಟ್ಲೆ. ಹಾಂ ಬೇಡ ಆತಮ್ಮ. ಹಾಂ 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 ಹ್ಞೂ ನೋಡಿ.
ಹ್ಞೂ
ಹ್ಞೂ ಆರ್ತಿ ಹಿಡಿ
ಹ್ಞೂ
ತಮ್ಮಂದ ಐನೂರು ರೂಪಾಯಿ ಐತೆ.
ಹಿಡಿ. ಹಾಂ ಮಾಡ. ಎಸ್ ತಮ್ಮ ಇನ್ನು ಸಣ್ಣ ಬೇಬಿ ಅದನ್ಲ, ಅವನಿಗೆ ತಿನ್ನಿಸ್ದಾರಂಗೆ ಮಾಡಿ ನೀನು ತಿಂದು ಬಿಡು.
ತಮ್ಮ ಏನೋ ಗಿಫ್ಟ್ ಕೊಡ್ತಾನೆ ನನಗೆ.
ಹ್ಞೂ ತಗೋ, ಮುಂದಿನ ವರ್ಷ ತಿನ್ನಿಸ್ತಾನ ತಮ್ಮ ಅಂತ.
ಒಂದು ತಿರುಸ್ತಂತಮ್ಮ.
ಹ್ಞೂ
ಹ್ಞೂ
ಆಯ್ತು ನೋಡ್ದ. ಇದು ನಮ್ಮ ಇಂಚರಾಗ.
ಮಿಚರಾಗೋರು ಹಾಕ್ಯಾನ
ಹ್ಞೂ ಕುಂದ್ರಿ.
ಈ ಕೈ ಕಟ್.
ಬಲಗೈ ಕಟ್ಬೇಕು.
ಹ್ಞೂ ಆಕಿ ಡ್ರೆಸ್ ನಿಂಗೆ ಕಟ್ಲ ಶರಿ. ಹ್ಞೂ ಬ್ರೇಸ್ಲೆಟ್ಗಳು ತುಂಬ್ಯಾವಲ್ಲ ಅಮ್ಮ ನಿನ್ನ ಕೈಯಾಗ.
ಮುಂದಿನ ವರ್ಷ ತಮ್ಮ ಕಟ್ತಾನ. ಎಸ್. ಹ್ಮ್ ಹ್ಮ್
ಕೈ ಕೆಳಗಡೆ.
ನಾವು ಫೇಸ್ ರಿವೀಲ್ ಮಾಡೇವ್ ನೋಡ್ರಿ ಈಗ. ಇದ ನಮ್ದು ಬ್ಯೂಟಿಫುಲ್ ಮುದ್ದು ಕೃಷ್ಣ. ಚರಿ, ನಿಮ್ಮ ಕೃಷ್ಣನ ಹೆಸರೇನಿಟ್ಟಿರಿ?
ಕ್ರಿಶ್.
ಮತ್ತು ಹೆಸರೇನ ಒಂದ ತಮ್ಮನ ಹೆಸರೇನಿಟ್ಟೇವ್?
ಅಯ್ಯೋ.
ಅವ್ಯುಕ್ತ್. ನಮ್ಮ ಬೇಬಿ ಹೆಸರ ಅವ್ಯುಕ್ತ್ ಅಂತ ಇಟ್ಟೇವಿ. ಇವತ್ತ ಅಕ್ಕನ ಕಡೆ ರಾಖಿ ಕಟ್ಟಿಸ್ಕೊಂಡ ನಾವ. ನೋಡಿಲ್ಲ ಎಷ್ಟು ಕ್ಯೂಟ್ ಐತ್ಲ, ಆನ್ಲೈನ್ ತರ್ಸಿದ್ದಿದ. ತೋರ್ಸಪ್ಪು ನಾಮ ಕರ್ಕೊಂಡು. ಈಗ ತ್ರೀ ಆ್ಯಂಡ್ ಹಾಫ್ ಮಂತ್ಸ್ ನಾವ್ ಅದಾನ. ಬ್ಯೂಟಿಫುಲ್. ಸರಿ, ನಿನಗೊಂದು ಸರ್ಪ್ರೈಸ್ ಐತಿ. ತಮ್ಮ ತಂದ ನಿನಗೆ ರಕ್ಷಾಬಂಧನಿಗೆ.
ತಮ್ಮ ರಕ್ಷಾ ಬಂಧನ್ ಗಿಫ್ಟ್ ಕೊಡ.
ಗಿಫ್ಟ್ ತಂದ ನಿನಗೆ.
ಎಲ್ಲಿ ತೋರಿಸುವ?
ತೋರ್ ತರ್ತಂದ ಪಿಲ್ಲೇರ. ಹ್ಞೂ
ಕಣ್ಣು ಮುಚ್ಚಬೇಕು. ಕೆರಿಗೆ ಐದ್ನೂರು ರೂಪಾಯಿ ಕೊಟ್ಟಿಲ್ಲ ತಮ್ಮ.
ಹಾಂ, ಕೊಟ್ಟ. ಆರತಿ ಮಾಡೋಕ್ಕಿಂತ ಮೊದಲ ಇಸ್ಕೊಂಡ್ ಕೂತಾಳಕ್ಕೆ ಅವನ ಕಡೆ. ಟಡಾ! ಕುಂದ್ರ ತೆಗಿಬಾ ನೋಡ್ರು ಏನೈತಿ ಓಪನ್ ಮಾಡಕತ್ತೆ.
Thank you, thank you ಅಂತಂಗಿ.
ಯಾರು ಕೊಟ್ಟಾರಮ್ಮ? ಯಾರು ಕೊಟ್ಟಾರಮ್ಮ ಅದನ್ನ?
ಯಾರು ಕೊಟ್ಟಾರ ಇದನ್ನ ನಿಂಗ? ತಮ್ಮ ಕೊಟ್ಟೈತಿ. ಇಂಚು ಅಕ್ಕಂದ ಫಸ್ಟ್ ರಾಖಿಗ ಗಿಫ್ಟ್ ಇದೆ ತಮ್ಮನ ಕಡೆಯಿಂದ ನಿನಗ.
ಏನಪ್ಪ, ಏನಮ್ಮ ಅದ?
ಏ ಏ ಇಂಚು,
ನೋಡೋಣ ಓಪನ್ ಮಾಡಿ. ಏನು?
ಬಳ ತೆಗಿ, ಬಳ ತೆಗಿ.
ಸ್ಟಡಿ ಟೇಬಲ್ ಕೊಟ್ಟಾರು.
ಕುಂದ್ರ, ಚೆನ್ನಾಗಿ ಕೂತ್ ನೋಡೋನು.
ಹಿಂಗ ಓಪನ್ ಮಾಡಿ ನಿನ್ ಬುಕ್ಸ್ ಎಲ್ಲ ಇಟ್ಕೋಬಹುದು ಇದ್ರಾಗ. ಆಕ್ಚುಲಿ ಇಂತಾದ ಹುಡ್ಕಾಕತ್ತಿದ್ದ ರೀ. ಇದ್ರ ಕಲರ್ ಪಿಂಕ್ ಇರ್ಲಿಲ್ಲೇನ್ರಿ?
ಹ್ಞೂ, ಇದು ಒಂದ ಪೀಸ್ ಉಳಿದೈತೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ಎಲ್ಲಿದೆ ಗೂಗಲ್ದಾಗ?
ಆ ವಿಶಾಲ್ ಮಾಡಿ.
ನಾನು ಇಬ್ಬರು ಸಿಸ್ಟರ್ಸ್ನ ಇಲ್ಲೇ ಹಾಸ್ಟೆಲ್ಗೆ ಇಟ್ಟಾರ ಬಿಜಾಪುರ್ನಾಗನ. ಸೊ ಅವತ್ತು ವೀಕೆಂಡ್ ಇತ್ತಲ್ಲ, ಅವ್ರದ್ದು ಸ್ಕೂಲ್ನಾಗೇನೋ ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಇತ್ತಂತ. ಸೊ ಹಾಗಾಗಿ ಅಲ್ಲಿ ಬಂದಿದ್ರು ಅವ್ರ ಮಮ್ಮಿ ಪಪ್ಪ ಅದು. ಸೊ ಹಂಗೆ ಅವ್ರ ಸ್ಕೂಲಿಂದ ನಮ್ಮ ಮನೆ ಭಾಳ ನಿಯರ್ ಆಕತಿ, just three four kilometres distance ಅಷ್ಟೆ. ಸೊ ಹಾಗಾಗಿ ಮೀಟಿಂಗ್ ಅದು ಮುಗಿಸ್ಕೊಂಡು ಮನೆಗೆ ಬಂದಿದ್ರು ಎಲ್ಲರೂ. ಹೆಂಗೆ ಹೆಂಗಿತ್ತು ನೋಡು ಚರಿ.
ಬಸ್ಸುಂದಿದು ಬಸ್ ಬಸ್ಸಿನ ವಯಸ್ಸಿದು.
ಹೆಂಗೆ ಸರಿ ನೋಡ್ಲ, ಹೆಂಗಿದ್ದಿ ನೀನು? ಹೆಂಗಿದ್ದಿ? ಬೇಬಿ ಬೇಬಿ ಐತ ಬಿಚ್ಚು. ಅವ್ನು ನೋಡು ಹೆಂಗೆ ಗುಂಡು ಗುಂಡದಾಳ ನೋಡ್ರಿ ಅದು ಫೋಟೋ. ಇದು ಇದು ತೋರ್ಸು, ಇದು ಇದು ವಿಡಿಯೋ
ಹ್ಞೂ,
ನೋಡು ನೋಡು ಮುಖ ಹೆಂಗೆ ಮಾಡ.
ನೋಡಿ ಹೆಂಗೆ ಪುರ್ ಪುರ್ ಮಾಡ್ತಿ ಚೆರಿ. ನೋಡು ಚೆರಿಗತ್ತೆ ರೆಡ್ ಇದ್ದಿ. ಅಮ್ಮ ಚೆರಿಗತ್ತೆನ ಇದ್ದಿ ನೀನು, ರೆಡ್ ಕಲರ್.
ಆ? ಸರಿ ಯಾರ?
ನೀನಲ್ಲ.
ನೀನಲ್ಲ ಹಣ್ಣು, ಚೆರಿ ಹಣ್ಣು.
ಹ್ಞೂ
ಹ್ಞೂ ಇವೆಲ್ಲ ಭಾಳ ಅದಾವ ನನ್ನ ಕಡೆ. ಫುಲ್ ಒಂದು ಐಪ್ಯಾಡ್ ಇವತ್ತು ತುಂಬ್ಯಾವ
ಏನಂತಾರ ಸರ್?
ತಡಿ ತಡಿ, ಇವೆಲ್ಲ ಅದಾವ ತಡಿ ನಿಮ್ಗೆ.
ಆರ ಎತ್ಕೊಂಡಿಲ್ಲ.
ನೋಡಿ. ಆರು ಅಕ್ಕ ಹೊತ್ಕೊಂಡಾಳ ನೀನು.
ತಡಿ ಎಲ್ಲ ನೀವು ಎಲ್ಲೂ ತೋರಿಸ್ತೀನಿ, ನೀವು ತೋರಿಸಿ.
ಆರ ಎತ್ಕೊಂಡಿರ್ತಾರೆ.
ಹಾಂ, ವಿಡಿಯೋ ತೋರಿಸ್ತಂತ ತಡಿ ಅಮ್ಮ, ಫೋಟೋ ಆಯ್ತದ, ವಿಡಿಯೋ ತೋರಿಸ್ತಂತ ತಡಿ ನೀನು.
ಹಾಂ ನೋಡಿಲ್ಲ, ಆರು ಅಕ್ಕ ಹೊತ್ತು. ಹ್ಞೂ
ಆರ ಎತ್ಕೊಂಡು.
ನೀ.
ಎಲ್ಲಿ ನೋಡತ್ತಾನ?
ಅಕ್ಕ ನೋಡಾಕತ್ತಾನ.
ಇಲ್ಲಿ ನೋಡಿಲೆ
ಅಲ್ಲ ಅಲ್ಲ.
ಹಾನ್ರಿ. ಓ ಕಕ್ಕೊಂಡಾನ. ಹಿಡಿ ಒರ್ಸ್ಕೊ. ಆ ನೋಡೋಣ. ಹಾನ್ರಿ ಹಾಗೆ ನೀನೆ, ಹಾಗೆ ನೀನೆ, ಹಾಗೆ ನೀನೆ. ಭಾಳ ನಗ್ತಾನ ವರ್ಷ.
ಹ್ಞೂ, ಹಾಗೆ ನಿನ್ನ ಮರ ನಕ್ಕ ಬಿಡ್ತಾನ.
ಹ್ಞೂ
ಏನ ಏನ ಏನು ಕಡಿಲಿ ಗಲ ಕಡಿಲಿ ಗಲ ಕಡಿಲಿ ಕಡಿಲಿ ಗಲ ಆ ಆ ಕಡಿಲಿ.
ಹ್ಞೂ ಹೆಂಗೆ ನಗ್ತಾನ ನೋಡು. ನಾನು ಹೇಳೋದ ಮರ್ತಿದ್ದೆ, ನಾವಿಲ್ಲಿ ಬಿಜಾಪುರಿಗೆ ಶಿಫ್ಟ್ ಆಗೇವಿ. ಲೈಕ್ ಟೆಂಪ್ರರಿ ಅಂತ ಅನ್ಕೋಬೋದು. ಅಂದ್ರೆ ನಮ್ಮಿಬ್ರು ಅಣ್ಣ ಮತ್ತು ತಮ್ಮ ಇಬ್ಬರು ಇಲ್ಲೇ ಅದಾರಲ್ಲ. ಸೊ ಮತ್ತು ಮಮ್ಮಿನೂ ಬೆಲ್ಗಮ್ನಾಗ ಒಬ್ರು ಆಗಿದ್ರ, ಸೊ ಅವರು ಇಲ್ಲೇ ಶಿಫ್ಟ್ ಆಗ್ಯಾರ. ಸೊ ಇಲ್ಲೇ ಒಂದು ರೆಂಟೆಡ್ ಮನೆ ನೋಡಿದ್ವಿ ಬಿಜಾಪುರದಾಗ, ನಮ್ಮ ಹೊಲಕ್ಕೆ ನಿಯರ್ ಆಗುವಂಗೆ. ಸೊ ಅಲ್ಲೇ ಶಿಫ್ಟ್ ಆಗೇವಿ. ಈಗ ಬೆಲ್ಗಮ್ನಾಗ ಯಾರಿಲ್ಲ ಎಲ್ಲ. ಈಗ ನಾನು ಸದ್ಯಕ್ಕೆ ನನ್ನ ತವ್ರ ಮನೆ ಫುಲ್ ಬಿಜಾಪುರ್ನಾಗನ ಐತಿ. ಸೊ ನಾವು ಎಲ್ಲರೂ ಇಲ್ಲೇ ಬಂದೇವಿ. ಅವತ್ತು ಮಧ್ಯಾಹ್ನ ಎಲ್ಲರದು ಊಟ ಆದ್ಮೇಲೆ ನಾವು ಎಲ್ಲರೂ ಕುಂತ ಊಟ ಮಾಡಿದ್ವಿ.
ಇರ್ಲಿಕ್ರೆ ಹಂಗ ಹಂಗ ಪ್ರತಿ ಸತಿ ಏನಿಲ್ಲ. ಈಗ ಇದು ಐತೆ ನಮ್ದೆ ಶ್ರಾವಣ ಐತೆ. ಬೇರೆ ಆ ಅಕ್ಕಿ ಒಳಗೆ.
ಅಕ್ಕಿ ಹಾಕ್ಲಿಲ್ಲ ಇದ್ರಾಗ್ರೆ? ಅಕ್ಕಿ ಹಾಕಿಲ್ಲ.
ನಮ್ಮ ಮಮ್ಮಿ ಈ ವರ್ಷ ರಾಖಿ ಕಟ್ಟಕ್ಕೆ ಆಗಂಗಿಲ್ಲ ಅಂತ ಅನ್ಕೊಂಡಿದ್ಲ ಮಾಮಗಳಿಗೆ. ಸೊ ಬಟ್ ಲಕ್ಕಿಲಿ ಅವತ್ತಿನ ದಿನಾನ ರಕ್ಷಾಬಂಧನ ಇತ್ತು, ಪ್ಲಸ್ ಅವ್ರದ್ದು ಪೇರೆಂಟ್ಸ್ ಟೀಚರ್ ಮೀಟಿಂಗೂ ಇತ್ತು ನನ್ನ ತಂಗಿಗಳ್ದು. ಸೊ ಮಾಮ ಮನೆಗೆ ಬಂದಿದ್ರಲ್ಲ, ಸೊ ಕಟ್ಬಿಡು ಅಂಥೇಳಿ ಅವರು ಮಮ್ಮಿನೂ ಕಟ್ಟಿದ್ರು. ಇನ್ನೊಂದು ಮಾಮನೂ ಬಂದ್ರು, ಅವರು ಸ್ವಲ್ಪ ಹೊತ್ತು ಆದ್ಮೇಲೆ ಈವ್ನಿಂಗ್ ಟೈಮ್ನಾಗ ಬಂದಿದ್ರ. ಸೊ ಅವ್ರಿಗೂ ಕಟ್ಟಿದ್ಲ. ನಮ್ಮ ಮಮ್ಮಿ ಫುಲ್ ಖುಷಿ ಆದ್ಲ ಅವತ್ತು. ಸೊ ಇವರು ಎಲ್ಲರೂ ವಾಪಸ್ ಹೊಂಟ್ರ. ನಮ್ಮ ತಂಗಿಗಳ್ನ ಈಗ ವಾಪಸ್ ಹಾಸ್ಟೆಲಿಗೆ ಬಿಟ್ಟು ಅವರೆಲ್ಲ ಊರಿಗೆ ಹೋಗ್ತಾರೆ. ಸೊ ಹಂಗಾಗಿ ಮತ್ತೆ ನೆಕ್ಸ್ಟ್ ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಬಂದಾಗ ಭೇಟಾಗೋಣ ಅಂತ ಹೇಳಿ ಎಲ್ಲರೂ ಬಾಯ್ ಹೇಳಿ ಹೊಂಟ್ರು. ಅವರೆಲ್ಲ ಹೋದ್ಮೇಲೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಈವ್ನಿಂಗ್ ನಾನು ನನ್ನ ಹಸ್ಬೆಂಡ್ ನಮ್ಮ ಚೆರಿ ಹೊರಗೆ ಅಡ್ಡಾಡಕ್ಕೆ ಹೋಗೋಣ ಅಂತ ಹೇಳಿ ಹೊಂಟಿದ್ವಿ. ಲೈಕ್ ಇದು ನಮ್ಮದು ಫಸ್ಟ್ ಟೈಮ್ ಅಲ್ಲ ಈ ಏರಿಯಾ ನಾವು ಬಂದಿದ್ದ. ಸೊ ಎಕ್ಸ್ಪ್ಲೋರ್ ಮಾಡೋಣ ಅಂತ ಹೇಳಿ ಅಲ್ಲಿ ದೂರಿಂದ ನಮ್ಮ ಮನೆ ಹತ್ತಕ್ಕಿಂದನ ಗೋಲ್ ಗುಂಬಜ್ ಕಾಣಕತ್ತಿತ್ತ. ಸೊ ಅದನ್ನೊಂದು ಸ್ವಲ್ಪ ಝೂಮ್ ಮಾಡಿದ್ನಿ. ಆಮೇಲೆ ತ ಹಂಗೆ ಒಂದು ಸ್ವಲ್ಪ ಅಡ್ಡಾಡ್ಕೊಂತ ಹೋಗುನು ಬಾ, ಏನೈತಿ ನೋಡೋನು ಅಂಥೇಳಿ ಹೋದ್ವಿ. ಒಂದು ಸ್ವಲ್ಪ ಮುಂದೆ ಹೋದ ತಕ್ಷಣ ಅಲ್ಲೊಂದು ಕೆಫೆ ಇತ್ತು. ಸೊ ಅಲ್ಲಿ ಹೆಂಗಿದ್ರು ಈವ್ನಿಂಗ್ ಆಗಿತ್ತ ಮತ್ತು ಭಾಳ ದಿನ ಆಗಿತ್ತು ನಾ ಎಲ್ಲೂ ಹೊರಗೆ ಹೋಗಿಲ್ಲ ಆ್ಯಕ್ಚುಲಿ ಡೆಲಿವ್ರಿ ಆದ್ನಂದ. ಸೊ ಹಾಗಾಗಿ ಹೋಗಿ ಒಂದು ಕಾಫಿ ಅದು ಕುಡಿದ್ವಿ, ಚೆರಿಗೆ ಒಂದು ಮಿಲ್ಕ್ ಶೇಕ್ ಕೊಡಿಸಿದ್ದೆ. ಸೊ ಎಸ್, ಎಂಜಾಯ್ ಮಾಡಿದ್ವಿ. ನಾನು ಅವತ್ತಿನ ಈವ್ನಿಂಗ್ ಅಂತೂ ಭಾಳನ ಎಂಜಾಯ್ ಮಾಡಿದೆ ನಾನು. ಅವ್ಯುಕ್ತನ ನಾನು ಮನ್ಯಾಗ ಬಿಟ್ಟು ಬಂದಿದ್ದೆ, ಮಮ್ಮಿ ಹತ್ತೆಕ ಹಾಲದು ಕುಡಿಸಿ ಬಿಟ್ಟು ಬಂದಿದ್ದೆ. ಸೊ ನಾವು ಹಂಗೆ ಜಸ್ಟ್ ವಾಕ್ ಅಂತ ಹೇಳಿ ಹೋಗಿದ್ದೆ, ಅದು Coffee Date ಆಗಿಬಿಡ್ತು ನಮ್ಗೆ. ಸೊ ಹಂಗೆ ಚೆರಿನೂ ಬಂದಿದ್ದಲ್ಲ, ಸೊ ಹೋಗಿ ಎಂಜಾಯ್ ಮಾಡಿ ಬಂದ್ವಿ.
ನಂದ್ಯಾಕೆ ಹಾಕೊಂಡು?
ಏನದು?
ಇದು ಏಪ್ರನ್ ನಂದು ಐತೆ ಅದು. ನಿಂದ್ರು ನೋಡೋಣ. ನಾ ಸಣ್ಣಕ್ಕಿದ್ದಾಗ ನಂದು ಒಂದು ಡ್ರೆಸ್ ಜೋಡಿ ಬಂದಿತ್ತಿದ್ದು ಏಪ್ರನ್. ಅಜ್ಜ ತೊಗೊಂಬಂದಿದ್ರು ಇದನ್ನು. ಏನದ ಇಲ್ಲಿಂದ್ರ ಕಡೆ ನೋಡೋಣ ಫುಲ್. ನನ್ನ ಡ್ರೆಸ್ ಜೋಡಿ ಬಂದಿತ್ತಿದ್ದು ಏಪ್ರನ್ ನೀ ಹಾಕೊಂಡು. ಈಗ ನಾ ಸಣ್ಣಕ್ಕಿದ್ದಾಗ ಅಜ್ಜ ಒಂದು ಡ್ರೆಸ್ ತಂದಿದ್ರ ನನಗೆ, ಅದ್ರ ಜೋಡಿ ಬಂದಿತ್ತಿದು.
ಹ್ಮ್.
ಈಗ ಇದನ್ನ ಹಾಕೊಂಡು ಆಮೇಲೆ ನಾವು ವಾಪಸ್ ಬೀದರ್ಗೆ ಹೋಗ್ತೀವಲ್ಲ, ಆಗ ಮಮ್ಮಿಗೆ ಅಡ್ಗೆ ಮಾಡ್ದಾಗ ಹೆಲ್ಪ್ ಮಾಡ್ತಿ. ನೀ ಏನೇನು ಮಾಡ್ತಿ?
ಅನ್ನ ಸಾರು ಪಲ್ಯ.
ಹಾಂ.
ಅನ್ನ ಸಾರು ಪಲ್ಯ.
ಹಾಂ.
ಪಟಾಕಿ ಪಲ್ಯ.
ಹಾಂ.
ಲೇಡಿ ಫಿಂಗರ್ ಪಲ್ಯ.
ಲೇಡಿ ಫಿಂಗರ್ ಪಲ್ಯ, ಹಾಂ.
ಟೊಮ್ಯಾಟೊ ಟೊಮ್ಯಾಟೊ ಪಲ್ಯ.
ಟೊಮ್ಯಾಟೊ ಪಲ್ಯ, ಹಾಂ. ಯಾರಿಗೆ ಮಾಡಿ ತಿನ್ನಿಸ್ತೀವ ಇದನ್ನೆಲ್ಲ? ಕೃಷಿಗ?
ಹ್ಮ್.
ಕೃಷಿಗೆ ಬರೀ ಆಬು ಅಷ್ಟು ಕುಡಿತಾನವ.
ದೊಡ್ಡ ಅಮ್ಮದ.
ದೊಡ್ಡ ಆದ್ಮೇಲೆ ಮಾಡಿ ತಿನ್ನಿಸ್ತೀಯ ಅವಂಗ? ಅಬಾ ಬಾಬಾ.
ಸೊ ಇದಾಗಿತ್ತು ನಮ್ದು Raksha Bandhan vlog. So thank you so much for watching. I hope ನಿಮ್ಮೆಲ್ಲರಿಗೂ ಇದು ವ್ಲಾಗ್ ಇಷ್ಟ ಆಗೈತೆ ಅನ್ಕೊತೀನಿ. Take care, bye.